ಅನೇಕ ಕೇಳ್ತೇನೆ ತಿಳ್ಕೊತ ಹೋಗಿ ಕಲಿಕೆ ಅವತಾರದ ನನಗೆ ಹೊಳಿ ಕೇಳ್ಯಾನ ಪಿಂಟು ಮಾಸ್ತರ್. ನಿನಗೊಂದು ಮಾತು ಹೇಳ್ತೀನಿ, ಮುಂದೆ ಎಲ್ಲೇ ಟೇಜ್ನ್ಯಾಗ ಕೂಡು ನಿನ್ನ ಬುಕ್ಕ ನಿನ್ನ ಬರೀ ಏನೇನದಾವ ಎಲ್ಲ ತಂದು ಟೇಜ್ ಮ್ಯಾಗ ಇಟ್ಕೊಂಡು ಕೂತ್ ಮಾತಾಡುತ್ತ ಬಾ.
ಕೊಡು, ಹಾ.
ಎತ್ತೆರಿಗೆ ಕ್ವಾನ್ ಕೆರಿಗೆ ಆಗಬಾರ್ದು.
ಹೌದು.
ಯಾಕಂತಂದ್ರ ನಾವೊಂದು ಕೇಳಿದ್ರೆ ನೀವೊಂದ್ ಹೇಳೋದು, ನೀವೊಂದು ಕೇಳಿದ್ರೆ ನಾವೊಂದ್ ಹೇಳೋದು. ಗುಣ ಅಂದ್ರೆ ಹೆಂಗ್ ಇರ್ತದ, ಹಣ ಅಂದ್ರೆ ಹೆಂಗ್ ಇರ್ತದ?
ಹೆಂಗ್ರಿಪ್ಪ ಅದು?
ತಂದೈತಿದ್ದೇನೆ ಮತ್ ಬರ್ಲಿ ಆ ಕಡೆ ಮುಂದ್ರಿ. ಟಾವಲ್ ಒಂದ್ ಸುತ್ತರಿ ಕಾಲಿಗೆ.
ಏ ಅವ್ರದ್ದು ಅವತಾರ ಬೇರೆ ಅದು.
ಇಂಥ ಒಂದು ವಿದ್ಯೆ ಲಕ್ಷ್ಮಣಗೆ ಯಾರು ಕೊಟ್ಟಿದ್ರು ಅನ್ನುವಂತ ಮಾತನ್ನ ಕೇಳಿದೆವು.
ಹೌದು. ಕೇಳಿದ್ವಿ ಅಲ್ರಿಪ್ಪ.
ಅದಕ್ಕೆ ಉತ್ತರ ಕೊಟ್ಟ ಯಾರೋ ಅಳಗಿ ಪಿಂಟು ಮಾಸ್ತರ.
ಕೊಟ್ಟಾರ್ರಿಪ್ಪ.
ಇನ್ನೊಂದು ಮಾತನ್ನ ನಾವು ಕೇಳಿದೆವು, ಬಂಗಾರದ ಲಂಕ ಇತ್ತು, ಅದು ಹೆಂಗ ಸುಟ್ಟಿತು ಅಂತ ಕೇಳಿದೆವು.
ಹೌದು.
ನಮ್ಮ ಸತ್ಯಪ್ಪ ಕಾಕ ಒಂದು ವಿಷಯ ಬಿಟ್ಟಾನ, ನಮ್ದು ಒಂದು ಉಳ್ತದ ಅಂತ ಹೇಳ. ಇವ ಪತ್ತರ್ದ ತಿಪ್ಪಿ ಕೆದರ ಇವ.
ಹಾ.
ಏನೋ ತೆಪ್ಪಿ ಒಂದು ಗುಂಜಿ ಎರಡು ಗುಂಜಿ ಸಿಗ್ತೈತೆ ನೋಡವ.
ಒಳ್ಳೆ ಮಾಡ್ಕೊಂಡ್ ಪಾರ.
ಎಲ್ಲಾ ಬಿಚ್ಚ ಕೊಡಾಕ ನಿನಗೆ ನನ್ನ ತಲೆ ಕೆಟ್ಟೈತೆ. ಅಣ್ಣ ತಮ್ಮಂದಿರಿಗೂ ತತ್ವಜ್ಞಾನಿಗಳಿಗೂ
ಹಾ.
ಬೆಳಗು ಮುಂಜಾನೆ ಸಮಯದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹೇಳ್ತಾರ ವಿಜಯ್ ಮಾಸ್ತರ.
ಹೆಂಗ್ರಿಪ್ಪ ಅದು ಮಾತಾ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಏನ್ ಹೇಳ್ತಾರೋ ಅಂತ ಕೇಳಿದ್ರ,
ಏನ್ರಿಪ್ಪ ಅದು ಮಾತಾ?
ತಂದೆ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರಳು ಬಗದಂತೆ,
ಬಗೆದಂತೆ.
ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ,
ಹೌದು.
ಮನೆ ನಡೆಸುವಂತ ಮಡದಿ ತೀರಿದರೆ ಮನೆಯ ನಡಗಮ್ಮ ಮುರಿದಂತೆ,
ಹಾ.
ತಾಯಿ ತಂದೆ ಮಾತ ಮೀರಿ ಅತ್ತೆ ಮಾವರ ಆಜ್ಞೆದೊಳಗಿಲ್ಲದೆ ಗಂಡನಿಗೆ ತಿರಸ್ಕಾರ ಮಾಡುವ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ
ಹೌದು. ನಾಯಿ ಒಯ್ದಂತೆ.
ಅತ್ತೆ ಮಾವಗ ತಕ್ಕ ಅಳಿಯ, ತಾಯಿ ತಂದೆಗೆ ತಕ್ಕ ಮಗ, ಸತಿಗೆ ತಕ್ಕ ಒಳ್ಳೆಯ ಪತಿ, ಮನೆ ನಡೆಸುವಂತ ಮಾಲೀಕ ತೀರಿದರೆ ಶ್ರೀಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ, ನಿನ್ನ ಶಿಖರ ಉರುಳಿ
ಹೌದು. ಹೌದು. ಕೆಳಗ ಬಿದ್ದಂತೆ.
12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಹೇಳಿರ್ತಕ್ಕಂಥ ಮಾತ.
ಹೌದ್ರಿ ಸರ.
ಇವತ್ತಿನ ದಿವಸ ಕೆಲವೊಂದು ಮಾತುಗಳನ್ನ ಅಳಗಿ ಪಿಂಟು ಮಾಸ್ತರ್ಗ ನಾವು ಕೇಳಿದ್ದೀವಿ.
ಹಾ. ಕೇಳಿದೀವಲ್ರಿಪ್ಪ.
ಏನು ಕೇಳಿದ್ದೀವಿ ಅಂತಂದ್ರ,
ಹಾ.
ಲಕ್ಷ್ಮಣ ಮಂಡಲ ಕೊರದ
ಹೌದಾ? ಹಾ.
ನಡೆಯಂಗಿಲ್ರಿ ಕಾಲಿಲ್ಲ ಗಪ್ರಿ ಅವಕ್ಕ.
ಅವು ನಡೀತಿದ್ವು.
ತಡ್ರಿ ಒಂದ್ ಸ್ವಲ್ಪ ವಿಷಯ ಎಲ್ಲೆಲ್ಲಿ ಹೋಗ್ಯಾವ ಲಕ್ಷ ಇಡ್ರಿ.
ಹೌದು.
ಲಕ್ಷ್ಮಣ ಮಂಡಲ ಕೊರ್ದ.
ಹಾ.
ಮಂಡಲ ಅಂತ ಎಲ್ಲಾರು ಅಂತಾರ, ಆದ್ರ ಆ ನಿಜವಾದ ಮಂಡಲದ ಹೆಸರೇನು?
ಹಾ.
ಆ ಮಂಡಲದೊಳಗೆ ಹೋದ್ರ ಉರಿ ಬೆಂಕಿ ಕಾರ್ತಿತ್ತು, ಅಂತ ಒಂದು ಶಕ್ತಿ ಅದ್ರೊಳಗೆ ಏನಿತ್ತು?
ಹೌದು. ಹಾ.
ಇಂಥ ಒಂದು ವಿದ್ಯೆ ಲಕ್ಷ್ಮಣಗೆ ಯಾರು ಕೊಟ್ಟಿದ್ರು ಅನ್ನುವಂತ ಮಾತನ್ನ ಕೇಳಿದೆವು.
ಹೌದು. ಕೇಳಿದ್ವಿ ಅಲ್ರಿಪ್ಪ.
ಅದಕ್ಕೆ ಉತ್ತರ ಕೊಟ್ಟ ಯಾರೋ ಅಳಗಿ ಪಿಂಟು ಮಾಸ್ತರ.
ಕೊಟ್ಟಾರ್ರಿಪ್ಪ.
ಇನ್ನೊಂದು ಮಾತನ್ನ ನಾವು ಕೇಳಿದೆವು, ಬಂಗಾರದ ಲಂಕ ಇತ್ತು, ಅದು ಹೆಂಗ ಸುಟ್ಟಿತು ಅಂತ ಕೇಳಿದೆವು.
ಹೌದು.
ನಮ್ಮ ಸತ್ಯಪ್ಪ ಕಾಕ ಒಂದು ವಿಷಯ ಬಿಟ್ಟಾನ, ನಮ್ಮದು ಒಂದು ಉಳ್ತದ ಅಂತ ಹೇಳ.
ಹಾ.
ಅದಕ್ಕೂ ಸಂತೋಷ.
ಸಂತೋಷ.
ಇನ್ನು ಎರಡನೇ ಮಾತ ನಾವು ಒಂದು ಅವ್ರಿಗೆ ಕೇಳಿದೆವು.
ಹಾ, ಅದು ಯಾವ್ದ್ರಿಪ್ಪ?
ಹುಟ್ಟು ಸಾವುಗಳಿಲ್ಲದಾತನೇ ಅವನೇ ನಿಜವಾದ ಜ್ಞಾನಿ, ಅವನೇ ದೇವರ, ಅಂತವ್ರಿಗೆ ದೇವ್ರ ಅನ್ಬೇಕಂತ ಪಿಂಟು ಮಾಸ್ತರ್ ಮಾತಾಡಿದ್ದ.
ಹೌದು.
ಅದಕ್ಕೆ ನಾವು ಒಂದು ಮಾತು ಕೇಳಿದೆವು, ಪರಮಾತ್ಮನ ದಶ ಅವತಾರದಲ್ಲಿ 9 ಅವತಾರ ಮುಗಿದಾವ, 10ನೇ ಅವತಾರ ಇನ್ನ ಮುಗ್ದಿಲ್ಲ.
ಇಲ್ಲ.
ಯಾವ ಪಟ್ಟಣದೊಳಗ, ಯಾವ ಊರೊಳಗ, ಯಾರ ತಾಯಿ ತಂದೆದಿಂದ ಕಲಂಕಿ ಅವತಾರ ಆಗಿ ಬರುದದ ಅಂತ ನಾ ಕೇಳಿನಿಲ್ರಿ ಹಿರಿಯರ.
ಕೇಳಿರಲ್ರಿ.
ನಾ ಕೇಳಿನಿಲ್ಲಿ ಮಾತ.
ಹೌದು.
ಇದ ವಿಷಯ ಹೊಳ್ಳಿ ನನಗ ಅವನು ಕೇಳಿಲ್ಲ.
ಹಾ.
ಏನಾಗ್ತದ?
ಏನ್ರಿಪ್ಪ ಅದು?
ದೊಡ್ಡ ಸಾವುಕಾರನ ಹೊಲದಾಗ ಆಳುಗಳು ಕೆಲಸ ಮಾಡಿದಂಗ ಆಗ್ಬಾರ್ದು ಅದು.
ಹಾ.
ಅಂದ್ರ ಇಲ್ಲಿ ಪಾಳೆ ಮುಗಿಸ್ತೀರಿ, ಅಲ್ಲಿ ಹೋಗಿ ಜೀಪ್ನ್ಯಾಗ್ರೆ ಕುಂಡಿರ್ತೀರಿ, ಎಲ್ಲರ ಹೋಗಿ ಮರಿ ಕುಂಡಿರ್ತೀರಿ.
ಮಲ್ಕೋತಾರ್ರಿ.
ಹಳ್ಳೂರ್ ಅವ್ರು ಏನ್ ಕೇಳ್ಯಾರ, ಏನ್ ಮಾತಾಡ್ಯಾರ ಅನ್ನೋದು ಖಬರ ಅದ ನಿಮ್ಗ?
ಇಲ್ಲ.
ಈ ವಿಷಯ ನನ್ನ ಪಾಳ್ಯದಾಗ ನಾ ಕೇಳಿನಿ, ಅದನ್ನ ತಿರುಗಿ ನನಗ ನೀ ಕೇಳಾಕತ್ತಿದಿ.
ನೋಡ್ರಿಪ್ಪ ದಗದ.
ಅಪ್ಪಗ ವಯಸ್ಸ ಬಾಳ ಆಗ್ಯದ, ಅರುವ ಮರುವ ಹರಾಕತ್ತದ, ಇವತ್ ಹಿಂಗ್ಯಾಕ್ ಮಾಡತ್ತಾನಂತ ನನ್ ಕೇಳ್ತಿ.
ತನ್ನ ಕಬರು ತನಗಿಲ್ಲ.
ನೀ ಏನ್ ಮಾಡಿದಿಪ್ಪ ಇವತ್ತ?
ಹೌದಾ? ಅಲ್ಲೇನೈತ್ರಿ?
ಇದು ಒತ್ತಾಟಿಗಿರ್ಲಿ.
ಹೌದು.
ಹಿಂದಿನ ಪಾಳ್ಯದಾಗ ಈ ಜನ ಎಬಸಬಾರ್ದು ಅಂತ ತಿಳ್ಕೊಂಡು ಆ ಹುಡುದೊಂದು ವಿಷಯನ ಬಿಟ್ಟಿನಿ.
ಹೌದಾ?
ಅದನ್ನೊಂದ ಕೇಳ್ಕೊಂಡು ಹೋಗ್ಬೇಕಂತ ಅವ್ರು ಕೂತಿದ್ರು. ನಾ ಲಾಸ್ಟ್ ಪಾಳ ಕೇಳ್ತೀನಿ, ನಾನು ಎಲ್ಲ ಜನ ಎದ್ದು ಹೋಯ್ತು.
ಹೌದಾ?
ನಮ್ಮ ಪುಟ್ಟು ಅಣ್ಣ ಅವ್ರಿಗೆ, ಕೆಲವೊಬ್ರು ಹಿರಿಯರಿಗೆ ಆ ವಿಷಯ ಬೇಕಾಗೈತಿ.
ಹಾ.
ಆ ವಿಷಯ ಬಿಡಿಸಲಾರದೆ ನಾವು ಮಂಗಳಾರತಿ ಮಾಡಕ್ ಬರುದಿಲ್ಲ.
ಬರುದಿಲ್ಲ.
ಕೇಳೋದು ದೊಡ್ಡ ಮಾತಲ್ಲ, ಕೇಳಿರ್ತಕ್ಕಂಥದನ್ನ ಹೇಳೋದು ಬಹಳ ದೊಡ್ಡ ಮಾತಿರ್ತದ.
ಹೌದ್ರಿ ಸರ.
ಕೇಳಿರ್ತಕ್ಕಂಥದನ್ನ
ಹೇಳ್ಬೇಕಾದ್ದು ನಮ್ಮ ಕರ್ತವ್ಯ ಅದ.
ಹೇಳೋದು ಬಹಳ ದೊಡ್ಡ ಮಾತದ.
ಹೌದ್ರಿ ಸರ.
ಜಗತ್ತಿನಲ್ಲಿ
ಹಾ.
ಕೇಳಾಕ ಬರ್ತದ ಖರೆ, ಅದಕ್ಕೆ ಹೇಳುದು ಉತ್ತರ ಎಲ್ಲರಿಗೂ ನೀಗುದಿಲ್ಲ.
ಇಲ್ಲ ಇಲ್ಲ.
ಯಾಕೆ ನೀಗುದಿಲ್ಲ ಅಂತಂದ್ರ, ಸಾಧಾರಣ 1995ನೇ ಇಸ್ವಿ ಒಳಗ ತಪ್ಸಿ ಸಿದ್ದನಗೌಡರಿಗೆ ನಮಗ ಈ ವಿಷಯ ನಡೆದಿತ್ತು.
ಯಾಕ್ರಿಪ್ಪ? ಹಾ.
ಹಾವಿಗೆ ಎರಡು ನಾಲಿಗೆದಾವ, ಇದಕ್ಕೊಂದು ಕಾರಣ ಐತಿ.
ಹೌದು.
ಆದ್ರೂ ಕೂಡ ಉಡಕ್ ಯಾಕೆ ಎರಡು ನಾಲಿಗೆದಾವ ಅಂತೇಳಿ ಈ ವಿಷಯ ಎಲ್ಲಿ ಚರ್ಚೆ ಆಗಿತ್ತು ಅಂತ ಕೇಳಿದ್ರ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಾ ಹಿಡಕಲ್ ಡ್ಯಾಮದ ಕೆಳಗ ರಾಮಗಾನಟ್ಟಿ ಅನ್ನತಕ್ಕಂಥ ಊರೊಳಗ ಸಿದ್ದನಗೌಡರಿಗೆ ನಮ್ಗ ವಿಷಯ ಆಗಿತ್ತು.
ಎಲ್ರಿಪ್ಪ ಅದು? ಹಾ.
ನಾ ಯಾಕೆ ಇದನ್ನ ವಿಷಯ ಇಟ್ಟಿದ್ದೆಪ್ಪ ಅಂತಂದ್ರ, ಮೆಮ್ರಿಗೆ ಹೊಳ್ಳಿ ಲೋಡ್ ಮಾಡ್ಕೋಬೇಕಾಗಿತ್ತು ಅದನ್ನ.
ಯಾಕ್ರಿಪ್ಪ ಅದು? ಹಾ.
ಇವ್ರಗತೆ ಹೋಗಿ ಜೀಪ್ನ್ಯಾಗ ಕೂತು ಎಲ್ಲೋ ಫೋನ್ಯಾಗ ಮಾತಾಡಿ ಅಂತ ವ್ಯವಹಾರ ಬೇಡ ತಮ್ಮ, ಇದು ಸತ್ಯ ಧರ್ಮರ ಶಿವಸ್ಥಾನ.
ಹಾ. ಹಾ.
ಮಗಲಾಗಿನ ಮ್ಯಾಲಿನವ್ರ ಏನ್ ಮಾತಾಡ್ತಾರ, ಏನ್ ಕೇಳ್ತಾರ, ಇದನ್ನ ನಾವು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ ಬಂದೊಮ್ಮೆ ಟೇಜ್ ಹತ್ತಿದೇವಂದ್ರ ಇಳಿಬಾರ್ದು.
ಅವ್ರಿಗೆ ಇಳಿಬಾರ್ದು.
ಇದು ನಿಜವಾದ ಕಲಾವಂತನ ಲಕ್ಷಣ.
ಹಾ.
ಒಂದು ಮಾತು ಹೇಳ್ತೀನಿ ನಿನಗ.
ಏನ್ರಿಪ್ಪ ಅದು?
ಒಂದಾನೊಂದು ಕಾಲದಲ್ಲಿ
ಹಾ.
ಸತಿಪತಿಗಳಿರ್ತಾರ.
ಹೌದು.
ಸತಿಪತಿಗಳ ಅನ್ಯೋನ್ಯವಾಗಿದ್ದಿರ್ತಾರ.
ಹೌದ್ರಿಪ್ಪ.
ಆದ್ರೂ ಕೂಡ ಹೆಂಡತಿ ಏನು ಮಾಡ್ತಿರ್ತಾಳ? ಗಂಡಗ ಮೋಸ ಮಾಡ್ತಿರ್ತಾಳ.
ಹಾ, ಎಲ್ಲಾರು ಮನ್ಯಾಗ ನಡೀತದಲ್ರಿ ಸಣ್ಣ.
ಆ ಕಡೆ ಹೋಗ್ಬೇಡ, ಇಲ್ಲಿ ವಿಷಯ ಕಡೆ ಗಮನ ಕೊಡು.
ಹ್ಮ್. ಹೌದ್ರಿ ಸರ.
ಏನು ಮೋಸ ಮಾಡ್ತಿರ್ತಾಳ ಅಂತ ಕೇಳಿದ್ರ,
ಏನ್ರಿಪ್ಪ ಅದು?
ಗಂಡ ಹೊರಗೆ ಹೋಗಿ ತನ್ನ ಕೆಲಸ ಮುಗಿಸ್ಕೊಂಡು ಬರುಗುಡದ ಅಡಿಗೆ ಮಾಡಿ ಊಟ ಮಾಡಿರ್ತಾಳ.
ಹೌದು.
ಆಗಿನ ಕಾಲದೊಳಗೆ ಹೆಂಗಿತ್ತು, ಅಡಿಗೆ ಮಾಡಿ ಗಂಡ ಬರುವವರೆಗೆ ಮಾಡುತ್ತಿದ್ದಿದ್ದಿಲ್ಲ.
ಊಟ ಮಾಡ್ತಿರ್ಕಿಲ್ಲ, ಹೌದು.
ಗಂಡಗ ಊಟಕ್ಕ ನೀಡಿ ಗಂಡ ಉಂಡಿರತಕ್ಕಂತ ಎಡಿ ಒಳಗ ತಾವು ನಿಡ್ಕೊಂಡು ತಿನ್ನುವಂತ ಕಾಲಿತ್ತು ಋಷಿಮುನಿಗಳ ಕಾಲದಾಗ.
ಹೌದ್ರಿ ಸರ.
ಅವಾಗಿನ ಕಾಲದ ನಾ ಹೇಳಕತ್ತೀನಿ ಕತ್ತಿ.
ಹೌದು.
ಗಂಡ ಬರಗುಡ್ದ ಅಡಿಗೆ ಮಾಡಿ ಊಟ ಮಾಡ್ತಿದ್ಲು. ಬಂದ ಗಂಡ ಕೇಳ್ತಿದ್ದ, ಊಟ ಮಾಡಿದ ನಾನು ಐದು ಅವನ ನಿನ್ನ ಬಿಟ್ಟು ಹೆಂಗ ನಾ ಉಣ್ಲಿ, ನಾ ಊಟ ಮಾಡಿಲ್ಲ.
ನೀ ಬರ್ತ. ಹೌದು.
ಅವಾಗ ಇಬ್ಬರು ಕೂಡಿ ಊಟ ಮಾಡಾಕ ಕೂತಂತ ಟೈಮದೊಳಗ ಉಂಡು ಹೊಟ್ಟೆ ಮೇಲೆ ಊಟ ಎಟ್ಟು ಹೋಗುದದ್ರಿ?
ಏನಾತ್ರಿ? ಎಷ್ಟು ಹೊತ್ತದ? ಸ್ವಲ್ಪ.
ಹಸದಾಗ ತಿನ್ನುವಂತಾವು 2 ರೊಟ್ಟಿ ಅಥವಾ 3 ರೊಟ್ಟಿ ತಿಳ್ಕೊರಿ.
ಹಾ.
ಊಟ ಮಾಡಿರ್ತಕ್ಕಂತ ವ್ಯಕ್ತಿಗೆ ಒಂದು ಅಥವಾ ಒಂದು ಅರ್ಧ ರೊಟ್ಟಿ ಇದು ಗಂಡನಿಗೆ ಸಂಶಯ ಬರಾಕತ್ತಿ, ಯಾಕೆ ಹಿಂಗ ನಡೆದದ, ಏನಾಗಿರ್ಬಹುದು ಅದ್ ತಿಳ್ಕೊಂಡು ಒಂದ್ ಎರಡು ಸಲ ಮನ್ಯಾಗ ಇದ್ದು ನೋಡಿದವ.
ಬಾಳ ಆಗ್ತದ. ಹೌದು. ಹಾ.
ಮೊದಲು ಉಣ್ಣಕ್ಕಿಂತ ಮೊದಲು ಏನ್ ಮಾಡ್ತಿದ್ಲು ಹೆಣ್ಮಗಳ?
ಊಟ ಮಾಡಿ ಕುಲ್ಲ ಆಗ್ತಿದ್ರಪ್ಪ.
ಕುಲ್ಲ ಹಾಕ್ತಿದ್ಲು. ಗಂಡ ಮನ್ಯಾಗ ಇದ್ದ ದಿವಸ 2-3 ರೊಟ್ಟಿ ತಿಂತಿದ್ಲು.
ಹಾ, ಸಿಕ್.
ಅವನ್ ಹೊರಗೆ ಹೋಗಿ ಬಂದ ತಕ್ಷಣ ಊಟ ಮಾಡಿದೆ ನನ್ನ ಇಲ್ಲ ತಿಳ್ತಿದ್ಲು.
ಹೌದು.
ಅವಾಗ ಇಬ್ಬರು ಕೂಡಿ ಊಟಕ್ಕೆ ಕೂತಾಗ ಒಂದು ಒಂದು ಅರ್ಧ ತಿಂತಿದ್ಲು ತಿಳ್ಕೊಂಡು ನಾವು ಖರೆ ಹೇಳ.
ಏನ ನಡೆದದ ದಗದ?
ಏನ್ ಮಾಡಿದಿ? ಕರೆ ಹೇಳನಿ, ಏನ್ ಮಾಡಿದಿ ಅಂತಂದಾಗ, ಇಲ್ಲ ನನ್ನ ಕಡೆ ಘಾತ ಆಗ್ಯದ.
ಹಾ. ಹೌದು.
ಏನಾಗ್ಯದ ಅಂತಂದಾಗ, ಇಲ್ಲ ನಾನು ನಿನಗೆ ಗುರುತಿರ್ಲಾರ್ದ ಊಟ ಮಾಡೀನಿ, ನಿನ್ನ ಮುಂದೆ ನಾ ಸುಳ್ಳು ಮಾತಾಡೀನಿ.
ಹೌದು.
ಸುಳ್ಳು ಮಾತಾಡೀನಿ ಅಂತಂದಾಗ ಅವಾಗ ಗಂಡ ಒಂದು ಮಾತು ಹೇಳ್ದ, ಈ ಮಾನವ ಶರೀರವನ್ನ ಬಿಟ್ಟ ಮುಂದಿನ ಜನ್ಮದೊಳಗ ನೀ ಉಡ ಆಗಿ ಹುಟ್ಟು, ಯಾವಾಗ ನೀ ಎರಡು ಮಾತುಗಳನ್ನ ಆದಿದಿ ನಾಲಿಗೆ ಬದಲು ಮಾಡಿದಿ ಅಂತಂದ್ರ ಆ ಜನ್ಮದಾಗ ನಿನಗ ನಾಲಿಗೆ ಎರಡಾಗಲಿ ಅಂತ ಹೇಳಿ ಗಂಡನ ಶಾಪ ಆಯ್ತು.
ಹಾ. ಏನಾಗಬೇಕು? ಹೌದು. ಹೌದಲ್ರಿ ಸರ.
ಇನ್ನೊಂದು ದೈವದೊಳಗೆ ವಿನಂತಿ ಏನಪ್ಪಾ ಅಂತಂದ್ರ, ಆ ಗಂಡನ ಹೆಸರೇನು, ಆ ಹೆಂಡತಿ ಹೆಸರೇನು ಅನ್ನುವಂಥದ್ದು ತರ್ಕಿಗೆ ಬರುವತ್ತು.
ಹಾ.
ದಯವಿಟ್ಟು ದೈವದೊಳಗೆ ಕ್ಷಮ ಇರಲಿ ಅನ್ನುವಂಥ ಮಾತನ್ನ ಹೇಳಿ ಉಡದ ವಿಷಯ ಹಿಂಗ ಬಂದದ.
ಹೇಳಿ.
ಇದು ಪಿಂಟು ಮಾಸ್ತರ್ ಕೇಳಿರ್ತಕ್ಕಂಥ ವಿಷಯ.
ವಿಷಯ.
ಇನ್ನ ನನಗೊಂದು ವಿಷಯ ಈ ಪದದಾಗ ಅವನು ಕೇಳ್ಯಾನ.
ಮತ್ ಹಾ.
ಏನ್ ಕೇಳ್ಯಾನ ಅಂತ ಕೇಳಿದ್ರ, ಪಂಚ ಪಾಂಡವರು ಕೌರವರ ಬಲ್ಲಿ 5 ಹಳ್ಳಿಗಳನ್ನ ಕೇಳಿದ್ರು.
ಏನ್ರಿಪ್ಪ ಅದು? ಹೌದು.
ಆಗಿನ ಕಾಲದೊಳಗ ಆ 5 ಹಳ್ಳಿಗಳ ಹೆಸರೇನು, ಸದ್ಯ ಆ 5 ಹಳ್ಳಿಗೆ ಈಗ ಏನಂತ ಕರೀತಾರ, ಇದೊಂದು ಮಾತ ಕೇಳ್ಯಾನ.
ಹಾ. ಕೇಳನ್ರಿ. ಹೌದು.
ನೀವು ಕೇಳಿರತ್ತ ನಾನು ಅನೇಕ ಕೇಳ್ತೇನೆ ತಿಳ್ಕೊತ ಹೋಗಿ ಕಲಿಕೆ ಅವತಾರದ ನನಗೆ ಹೊಳಿ ಕೇಳ್ಯಾನ. ಪಿಂಟು ಮಾಸ್ತರ್ ನಿನಗೊಂದು ಮಾತು ಹೇಳ್ತೀನಿ, ಮುಂದೆ ಎಲ್ಲೇ ಟೇಜ್ನ್ಯಾಗ ಕೊಡು, ನಿನ್ನ ಬುಕ್ಕ ನಿನ್ನ ಬರೀ ಏನೇನದಾವ ಎಲ್ಲ ತಂದು ಟೇಜ್ ಮ್ಯಾಗ ಇಟ್ಕೊಂಡು ಕೂತ್ ಮಾತಾಡುತ್ತ ಬಾ.
ಕೊಡು. ಹಾ.
ಎತ್ತೆರಿಗೆ ಕ್ವಾನ್ ಕೆರಿಗೆ ಆಗಬಾರ್ದು.
ಹೌದು.
ಯಾಕಂತಂದ್ರ ನಾವೊಂದು ಕೇಳಿದ್ರೆ ನೀವೊಂದು ಹೇಳೋದು, ನೀವೊಂದು ಕೇಳಿದ್ರೆ ನಾವೊಂದು ಹೇಳೋದು, ಈ ವಿಚಾರ ಆಗಬಾರ್ದು.
ಹಾ. ಹೌದ್.
ಇವತ್ತ ಹಣ ಮತ್ತು ಗುಣ ವಿಷಯ ನಡೆದಾವ.
ಗುಣ ಎರಡು ವಿಷಯ ಹೌದು.
ಒಂದೇ ಒಂದು ಮಾತನ್ನ ತಮ್ಮ ಮುಂದೆ ಹೇಳಾಕ ಬಯಸ್ತೀನಿ.
ಹೇಳ್ರಿಪ್ಪ ಅದು.
ಗುಣ ಅಂದ್ರೆ ಹೆಂಗಿರ್ತದ, ಹಣ ಅಂದ್ರೆ ಹೆಂಗಿರ್ತದ ತಂದಿದ್ದೇನೆ.
ಹೆಂಗ್ರಿಪ್ಪ ಅದು?
ಮತ್ತೆ ಬರ್ಲಿ ಈ ಕಡೆ ಮುಂದ್ರಿ, ಟಾವಲ್ ಒಂದು ಸುತ್ತಿರಿ ಕಾಲಿಗೆ.
ಏ ಅವ್ರದ್ದು ಅವತಾರ ಬೇರೆ ಅದರಿ.
ವಿಷಯಗಳ ಇಷ್ಟ ಸೂಕ್ಷ್ಮವಾಗಿರ್ತಾವ, ಇಷ್ಟ ಗಂಭೀರವಾಗಿರ್ತಾವ, ತಿಳ್ಕೊಂಡಟ್ಟ ಹಗುರು ಇರಂಗಿಲ್ಲ.
ಎರಡು ಆಹಾ.
ಮತ್ತ ನಾನ ಅಣ್ಣವ್ರನ್ನ ಅದು ಮುದ್ದು ಮಾಡ್ಲಾರ್ದನು ಬಿಟ್ಟಿಲ್ಲ, ಅಷ್ಟೇ ಸೂಕ್ಷ್ಮದ ವಿಷಯ.
ಬಿಟ್ಟೇ ಇಲ್ಲ. ಹೌದು.
ಒಂದು ಮಾತನ್ನ ನಾವು ಅವ್ರಿಗೆ ಕೇಳಿದೆವು, ಯಾವ ನಾಗರಾಯ ಮತ್ತು ನಾಗಾಬಾಯಿ ಉದರದಿಂದ ಪದ್ಮಾವತಿ ಮತ್ತು ಹೊನ್ನಪ್ಪಗೌಡ ಕಿಟ್ನಪ್ಪಗೌಡ ಹುಟ್ಟಿದ್ರ ಅಂತ ಹೇಳ್ತೀರಿ.
ಹೌದು. ಹೌದು.
ನಾಗರಾಯಗೌಡ 3 ಮಂದಿ ಹೆಣ್ಣು ಮಕ್ಕಳು ಅದಾರ, ಪದ್ಮಾವತಿಕ್ಕಿಂತ ಮೊದಲು ಇನ್ನ 2 ಮಂದಿ ಅದಾರ. ಅವ್ರ ಹೆಸರೇನು, ಅವ್ರನ್ನ ಯಾವ್ರಿಗೆ ಕೊಟ್ಟೈತೆ ಅಂತ ನಾ ಕೇಳೀನಿ.
ಕೇಳಿರಲ್ರಿಪ್ಪ.
ಕೇಳಾನ ಅಲ್ಲೇ ನನಗೆ ಹೊಳ್ಳಿ ಕೇಳ್ತಾನ ನಾವು.
ಏನತ್ತರಿ?
ಇಲ್ಲಿ ಹೊನ್ನಪ್ಪ ಗೌಡಂದ ಲಗ್ನ ಆಯ್ತು, ಕೃಷ್ಣಪ್ಪ ಗೌಡಂದ ಲಗ್ನ ಆಗೈತೋ ಇಲ್ಲೋ?
ಹಾ. ಏನು ಇಲ್ಲೋ? ಹಾ.
ಪಿಂಟು ಮಾಸ್ತರ್ ಇದೊಂದು ವಿಷಯ ನನಗೆ ಗೊತ್ತಿಲ್ಲ, ನೀನ ಹೇಳಿದ್ರು ಉತ್ತರ.
ಹೌದು.
ಸುಮ್ಮಿರು.
ನಾ ಯಾಕ ನನ್ನ ಕಡೆ ಉತ್ತರ ಇಲ್ಲ ಅನ್ನಕತ್ತೀನಿ, ನಿನಗೆ ತಿಳಿತೈತಿ ಅದು.
ಹೌದು.
ಇವ ಪತ್ತಾರ್ದ ತಿಪ್ಪಿ ಕೆದರ ಇವ.
ಹಾ.
ಏನೋ ತೆಪ್ಪಿ ಒಂದು ಗುಂಜಿ ಎರಡು ಗುಂಜಿ ಸಿಗ್ತೈತೆ ನೋಡವ.
ಗೊಳೆ ಮಾಡ್ಕೊಂಡ್
ಎಲ್ಲಾ ಬಿಚ್ಚ ಕೊಡಾಕ ನಿನಗೆ ನನ್ನ ತಲೆ ಕೆಟ್ಟೈತೆ ತಿಳ್ಕೊಂಡಿದಿ.
ಇನ್ನ ಬಾಳ ಐತಿ ರಾಮಾಯಣ.
ತಮ್ಮ.
ಹೌದು.
ಕೃಷ್ಣಪ್ಪ ಗೌಡನ ಲಗ್ನ ಆದದ್ ನನಗೆ ಗೊತ್ತಿಲ್ಲ. ಆಗಿತ್ತಂದ್ರ ಅವನ ಹೆಂಡತಿ ಹೆಸರೇನು, ಯಾವ ಮನ್ತಂದಕಿ?
ಯಾವ್ರಕ್ಕಿ?
ನೀನ ಹೇಳದ, ನನ್ನ ಕಡೆ ಉತ್ತರ ಇಲ್ಲ.
ಹೌದು.
ನೀ ಕೇಳಿದಿ, ಅದನ್ನ ನೀನ ಹೇಳು.
ಹೌದು, ಹೌದ್ರಿಪ್ಪ.
ಇನ್ನು ನಾ ಏನು ಬಂಗಾರ ಲೆಕ್ಕ ಹೆಂಗ ಸುಟ್ಟೈತಿ ಅಂತ ಕೇಳಿನಿಲ್ಲ, ನಾ ಮುಂದಿನ ಪಾಳೆ ಕೇಳ್ತೀನಿ ಕೇಳಿದಿ, ಅದನ್ನ ಬಂದು ಹೇಳು.
ಹಾ.
ಈಗ ನೀ ಕೇಳಿರ್ತಕ್ಕಂಥದ್ದು ಒಂದು ಪ್ರಶ್ನೆ ನನ್ನ ಮ್ಯಾಗ ಉಳ್ದೈತಿ, ಕ್ಯಾಲಿ ಹಾಡು ಕುಡ್ದ ಅದನ್ನ ಮಾತಾಡಿ ಅದ್ರ ಉತ್ತರ ಕುಲ್ಲ ಮಾಡಿ ಲಾಸ್ಟ್ ನಿನಗೆ ನಾ ಚಾನ್ಸ್ ಕೊಡ್ತೀನಿ.
ನಿಮಗ ಹೌದು.
ಕ್ಯಾಲಿ ಅನ್ಕೋತ ಒಂದ ಗುಣ ಅನ್ನುವಂತದ್ ಎಂತ ಹಂಗಿರ್ತೈತಿ ಅನ್ನುವಂತ ದೃಷ್ಟಾಂತ ಕೊಟ್ಟ.
ಕೊಟ್ಟು.
ಐದು ನುಡಿ ಕ್ಯಾಲಿ ಹಾಡಿ ಅದೊಂದು ಉತ್ತರ ಬಿಡಿಸಿ.
ಬಿಡಿಸಿ.
ಲಾಸ್ಟ್ ಪಿಂಟು ಮಾಸ್ತರ್ ಚಾನ್ಸ್ ಕೊಡೋಣ ಅನ್ನುವಂತ ಮಾತನ್ನ ಹೇಳಿ, ಚಿಕ್ಕ ಸಭಾ ಎದುರು ಚೊಕ್ಕ ಬಂಗಾರ ತಿಳ್ಕೊಂಡು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಕೊಟ್ಟು.